ಹಾಯ್ ಗೈಸ್, ಎಲ್ರಿಗೂ ನಮಸ್ಕಾರ. ಇವತ್ತು ನಮ್ಮ ಒಂದು ಚಾನಲಲ್ಲಿ ಒಂದು ಇ ರೈಟಿಂಗ್ ಬೋರ್ಡನ್ನ ಇವತ್ತು ನಾನು unboxing ಮಾಡ್ತಾ ಇದ್ದೀನಿ. ಸೊ ಒಂಥರ ಬ್ಯೂಟಿಫುಲ್ ಆಗಿದೆ, ತುಂಬ ಕಮ್ಮಿ ಬೆಲೆಗೂ ಕೂಡ ಸಿಗುತ್ತೆ. ಇದರಿಂದ ಏನು ಯೂಸು ಏನು ಎಲ್ಲನೂ ಕೂಡ ನಾನು ನಿಮಗೆ ತೋರಿಸ್ತೀನಿ. ಸೊ ವಿಡಿಯೋನ ಶುರು ಮಾಡೋಣ. ಶುರು ಮಾಡೋದಕ್ಕಿಂತ ಮುಂಚೆ ನೀವೇನಾದ್ರು ಫಸ್ಟ್ ನಮ್ಮ ಒಂದು ಯೂಟ್ಯೂಬ್ ಚಾನಲ್ ನೋಡ್ತಾ ಇದ್ದೀರಾ ಅಂತ ನೋಡ್ತಾರಲ್ಲ, ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಒಂದು ವಿಡಿಯೋ ಇಷ್ಟ ಒಂದು ಲೈಕ್ ಮಾಡಿ. ಓಕೆ, ಸೊ ಬನ್ನಿ ಗೈಸ್, ಇವತ್ತಿನ ವಿಡಿಯೋನ ಶುರು ಮಾಡೋಣ. ಗೈಸ್, ಇವಾಗ ನೀವು ನೋಡ್ಬೋದು ನನ್ನ ಕೈಲಿ ಒಂದು E writing board ಇದೆ. So eight point five inch ಇದೆ ಇದು, ಆಯಿತಾ. ಸೊ ನಿಮಗೆ ಹಲವಾರು ಇಂಚಲ್ಲಿ ನಿಮಗೆ ಈ ಒಂದು ಬೋರ್ಡ್ ನಿಮಗೆ ಸಿಗುತ್ತೆ. ಸೊ ಇದರಿಂದ ಏನು ಉಪಯೋಗ ಅನ್ನೋದೆಲ್ಲವೂ ಕೂಡ ನಾನು ನಿಮಗೆ ತೋರಿಸ್ತೀನಿ. ಸೊ ಫಸ್ಟು ಇದರ ಬಾಕ್ಸ್ ಮೇಲೆ ಏನೇನಿದೆ ಅನ್ನೋದನ್ನ ನೀವು ಇಲ್ಲಿ ನೋಡ್ತಾ ಇದ್ದೀರಾ. ಸೊ ಇದರ ಪ್ರೈಸ್ ಎಷ್ಟಾಗುತ್ತೆ ಅನ್ನೋದನ್ನು ಕೂಡ ನಾನು ನಿಮಗೆ ಹೇಳ್ತೀನಿ. ಓಕೆ, ಸೊ ಈ ಒಂದು ಪ್ರಾಡಕ್ಟ್ ಲಿಂಕನ್ನು ನಾನು ಡಿಸ್ಕ್ರಿಪ್ಷನಲ್ಲಿ ಹಾಕಿರ್ತೀನಿ. ಪರ್ಚೇಸ್ ಮಾಡೋರು ಇಂಟ್ರೆಸ್ಟ್ ಇರೋರು ಪರ್ಚೇಸ್ ಮಾಡ್ಕೋಬೋದು. ಓಕೆ, ಸೊ ಇವಾಗ ನಾವು ಇದನ್ನು ಓಪನ್ ಮಾಡೋಣ ಬನ್ನಿ. ಸೊ ಇದು ತುಂಬ ಚೆನ್ನಾಗಿ ಪ್ಯಾಕನ್ನು ಮಾಡಿದ್ದಾರೆ. ಓಕೆ, ಸೊ ನೀವು ನೋಡ್ಬೋದು. ಸೊ ಈಗ ನಾನು ಓಪನ್ ಮಾಡ್ಕೊಂಡಿದ್ದೀನಿ. ಸೊ ಈ ಒಂದು ಬೋರ್ಡ್ ನೀವು ನೋಡ್ತಾ ಇದ್ದೀರಾ. ಸೊ ಎಷ್ಟು ಕ್ಯೂಟಾಗಿ ಎಷ್ಟು ಚೆನ್ನಾಗಿದೆ ಅಂತ ಅಂದ್ಬಿಟ್ಟು, ಆ್ಯಂಡ್ ತುಂಬ ಒಂದು ಯೂನಿಕ್ ಸ್ಟೈಲಲ್ಲಿ ಇದನ್ನು ಬಿಲ್ಡ್ ಮಾಡಿದ್ದಾರೆ. ಸೊ ಈ ಒಂದು ಬೋರ್ಡನ್ನು ನಾವು ನೋಡೋದಕ್ಕಿಂತ ಮುಂಚೆ ಇಲ್ಲಿ ಒಳಗಡೆ ನಮಗೆ ಕೆಲವೊಂದಷ್ಟು ಮ್ಯಾನ್ಯುವಲ್ಸ್ಗಳನ್ನ ಕೊಟ್ಟಿದ್ದಾರೆ. ಸೊ ಇದರಲ್ಲಿ ಏನೇನು ಕೊಟ್ಟಿದ್ದಾರೆ ಅನ್ನೋದನ್ನ ನಾವಿಲ್ಲಿ ನೋಡ್ಬೋದು. ಸೊ ಆ್ಯಕ್ಚುಲಿ ಇದು ತುಂಬ ಚಿಕ್ಕ ಮಕ್ಕಳಿಗೆ ಇನ್ನೂ ಸಿಕ್ಕಾಪಟ್ಟೆ ಯೂಸ್ಫುಲ್ ಆಗುತ್ತೆ. ನೀವೇನಾದರೂ ಎ ಬಿ ಸಿ ಡಿನ ಕಲಿಯೋದಾಗ್ಬೋದು, ಅಥವಾ ಇನ್ನೊಂದು ಮತ್ತೊಂದು ಒನ್ ಟು ತ್ರೀ ಕಲಿಯೋದಾಗ್ಬೋದು. ಇದಕ್ಕೆಲ್ಲ ನಿಮಗೆ ಇದು ತುಂಬ ಹೆಲ್ಪ್ ಆಗುತ್ತೆ. ಸೊ ಅವರು ಯಾವ್ಯಾವ ಥರ ನೀವು ಡೈರೆಕ್ಷನ್ನ ನೀವು ಇದು ಮಾಡಬೇಕು, ಯೂಸ್ ಮಾಡಬೇಕು ಅನ್ನೋದನ್ನು ಕೂಡ ಕೊಟ್ಟಿರ್ತಾರೆ. ಸೊ ನೀವು ಇಲ್ಲಿ ನೋಡ್ಬೋದು, ಮೇಲಿಂದ ಕೆಳಗೆ ಬರಬೇಕು ಅಂತ ಬರಿಬೇಕು ಅಂತಂದರೆ ಸೊ ಈ ಥರ. ಸೊ ನಿಮ್ಗೆ ಇಲ್ಲಿ ಚಿಕ್ಕ ಮಕ್ಕಳಿಗೆ ಇದು ಒಂದು ಮ್ಯಾನ್ಯುವಲ್ನ ಕೊಟ್ಟಿದ್ದಾರೆ. ಸೊ ಈ ಒಂದು ಬೋರ್ಡಿಂದ ಅವರು ಉಪಯೋಗನ ಪಡ್ಕೊಳ್ಳಿ ಅಂತ ಅಂದ್ಬಿಟ್ಟು. ಸೊ ನೀವು ಈ ಥರ ಇಮೇಜಸ್ಗಳನ್ನು ಕೂಡ ನೀವು ಇದರಲ್ಲಿ ಬಿಡ್ಬೋದು. ಏನು ಬೇಕಾದ್ರೂ ಕೂಡ ನೀವು ಆ ಬೋರ್ಡಲ್ಲಿ ನೀವು ಮಾಡ್ಬೋದು ಈ ಒಂದು ಮ್ಯಾನ್ಯುವಲಿಂದ. ಸೊ ನೀವು ಈ ಒಂದು ಬೆನಿಫಿಟ್ನ ನೀವು ತಗೋಬೋದು, ಆಯಿತಾ. ಸೊ ಚಿಕ್ಕ ಮಕ್ಕಳು, ನಿಮ್ಮ ಮನೇಲಿ ಚಿಕ್ಕ ಮಕ್ಕಳು ಇದ್ದಾರೆ ಅಂತಂದರೆ ಇವು ಬೋರ್ಡನ್ನು ನೀವು ತಗೊಡೋದನ್ನು ಮಿಸ್ ಮಾಡೋಕೆ ಹೋಗ್ಬೇಡಿ. ಯಾಕೆಂತಂದರೆ ಇದರಲ್ಲಿ ನಿಮಗೇನು ಪೇಜು ಖರ್ಚಾಗಲ್ಲ, ಏನೂ ಇಲ್ಲ, ಆಯಿತಾ. ಸೊ ನೀವು ಎಷ್ಟು ಬೇಕಾದರೂ ಬರಿಬೇಕು ಬರಿಬೋದು, ಏನು ಬೇಕಾದ್ರೂ ಕೂಡ ಮಾಡ್ಕೋಬೋದು, ಆಯಿತಾ. ಸೊ ಅದಾದಮೇಲೆ ಇಲ್ಲಿ ಯೂಸರ್ ಮ್ಯಾನ್ಯುವಲ್ನ ಕೊಟ್ಟಿದ್ದಾರೆ, ಇದನ್ನು ಯೂಸ್ ಮಾಡೋದು ಹೆಂಗೆ ಅಂತ ಅಂದ್ಬಿಟ್ಟು. ಸೊ ಮಕ್ಳುಗಳಿಗೆ ಇಷ್ಟ ಆಗೋ ಥರನೇ ಒಂದು ಬೋರ್ಡನ್ನು ರೆಡಿ ಮಾಡಿದ್ದಾರೆ ಈ ಒಂದು ಶೇಪಲ್ಲಿ, ಆಯಿತಾ. ನೀವು ನೋಡ್ಬೋದು. ಸೊ ಇದರ ಹೆಂಗೆ ಯೂಸ್ ಮಾಡೋದು, ಇದನ್ನು ಆನ್ ಮಾಡೋದು ಹೆಂಗೆ, ಅಳಿಸೋದು ಹೆಂಗೆ ಎಲ್ಲನೂ ಕೂಡ ಅವ್ರು ಇಲ್ಲಿ ಕೊಟ್ಟಿದ್ದಾರೆ. ಸೊ ನೀವು ಇಲ್ಲಿ ನೋಡ್ಕೋಬೋದು, ಅರ್ಥ ಆಯ್ತಾ. ಸೊ ಇದಿಷ್ಟು ಮ್ಯಾನ್ಯುವಲ್ಲು. ಸೊ ಇವಾಗ ನಾನು ನಿಮಗೆ ತೋರಿಸ್ತೀನಿ ಇದನ್ನು ಯೂಸ್ ಮಾಡೋದು ಹೆಂಗೆ ಏನು ಅಂತ ಅಂದ್ಬಿಟ್ಟು. ಸೊ ಈಗ ನನ್ನ ಹತ್ರ ಇಲ್ಲಿ ಬೋರ್ಡ್ ಇದೆ. ಸೊ ನೀವು ನೋಡ್ತಾ ಇದ್ದೀರಾ. ಓಕೆ, ಸೊ ಮಕ್ಳುಗಳಿಗೆ ಇದನ್ನು ನೋಡಿದ್ರೇ ಖುಷಿ ಆಗುತ್ತೆ first of all. So and ಇಷ್ಟೇ ಅಲ್ಲ, ಇದ್ರ ಜೊತೆಗೆ ನಮಗೆ ಇಲ್ಲೊಂದು ಸ್ಟಿಕ್ಕನ್ನು ಕೊಟ್ಟಿದ್ದಾರೆ, ಆಯಿತಾ. ಪೆನ್ಸಿಲ್ ಸ್ಟಿಕ್ಕನ್ನು ಕೊಟ್ಟಿದ್ದಾರೆ. ಸೊ ಅದೇನು ಅಂತಲೂ ಕೂಡ ನಾನು ನಿಮ್ಗೆ ಹೇಳ್ತೀನಿ. ಸೊ ಫಸ್ಟು ಇದನ್ನು ನೀವು ನೋಡಿ ಎಷ್ಟು ತುಂಬ ಚೆನ್ನಾಗಿದೆ, ಎಷ್ಟು ಚೆನ್ನಾಗಿ ಬಿಲ್ಡ್ ಮಾಡಿದ್ದಾರೆ ಅಂತ ಅಂದ್ಬಿಟ್ಟು. ಸೊ ನಿಮಗಿದು ಹಲವಾರು ಕಲರ್ಸಲ್ಲಿ ನಿಮಗೆ ಸಿಗುತ್ತೆ. ಸೊ ನಾನು ಈ ಒಂದು ಕಲರ್ನ ನಾನು ಸೆಲೆಕ್ಟ್ ಮಾಡಿದ್ದೀನಿ. ಸೊ ಪಿಂಕ್ ಕಲರು ತುಂಬ ಚೆನ್ನಾಗಿತ್ತು ಅಂತ ಅಂದ್ಬಿಟ್ಟು. ಸೊ ನೀವು ನೋಡ್ಬೋದು, ಇದೆಲ್ಲ ನಿಮಗೆ ಬೋರ್ಡ್ ಆಯಿತಾ. ಸೊ ಇದು ಒಂದು ಒಂದು ನಿಮಗೆ ಸ್ಕ್ರೀನ್. ಈ ಒಂದು ಸ್ಕ್ರೀನ್ ಮೇಲೆ ನೀವು ಏನು ಬೇಕಾದ್ರೂ ಕೂಡ ಬರಿಬೋದು ಈ ಒಂದು ಸ್ಟಿಕ್, ಪೆನ್ಸಿಲ್ ಸ್ಟಿಕ್ಕನ್ನು ನೀವು ಯೂಸ್ ಮಾಡಿಕೊಂಡು. ಆಮೇಲೆ ಇಲ್ಲೊಂದು ನಿಮಗೆ ಬಟನ್ ಇರುತ್ತೆ. ಸೊ ಈ ಒಂದು ಬಟನಿಂದ ಏನು ಉಪಯೋಗ ಅಂತಲೂ ಕೂಡ ನಾನು ನಿಮ್ಗೆ ಹೇಳ್ತೀನಿ. ಆ್ಯಂಡ್ ಬ್ಯಾಕ್ ಸೈಡಲ್ಲಿ ಯಾವ ಥರ ಇದೆ ಅನ್ನೋದನ್ನ ನೀವು ಇಲ್ಲಿ ನೋಡ್ಬೋದು. ಆ್ಯಂಡ್ ಇಲ್ಲಿ ಒಂದು ಸಣ್ಣದಾಗಿ ಚಿಕ್ಕ ಮಕ್ಕಳಿಗೆ ಇಷ್ಟ ಆಗುವಂಥ ಒಂದು ಇಮೇಜನ್ನು ಅವರಲ್ಲಿ ಕ್ರಿಯೇಟ್ ಮಾಡಿದ್ದಾರೆ. ಸೊ ನೀವು ಇಲ್ಲಿ ನೋಡ್ಬೋದು. ಸೊ ಆಮೇಲೆ ಇದು ಡಿಸೈನ್ಡ್ ಇನ್ ಕ್ಯಾಲಿಫೋರ್ನಿಯಾ ಇದನ್ನು ಡಿಸೈನ್ ಮಾಡಿರೋದು. ಸೊ ಇಲ್ಲಿ ಒಂದು ಬ್ಯಾಟ್ರಿ ಇರುತ್ತೆ. ಸೊ ನಿಮಗೆ ಬ್ಯಾಟ್ರಿಯಿಂದನೇ ಇದು ಯೂಸ್ ಆಗೋದು. ಸೊ ಆಮೇಲೆ ಇಲ್ಲೊಂದು ಬಟನ್ ಇರುತ್ತೆ ಆಯಿತಾ. ಸೊ ಇದನ್ನು ನೀವು ಆನು ಆಫು ಮಾಡ್ಕೋಬೋದು. ಇದೇನಕ್ಕೆ ಅಂತಂದರೆ ಇದನ್ನು ಮೇಲ್ ಮಾಡ್ಕೊಂಡಿದ್ದಾಗ ಸೊ ಇದು ಆನಲ್ಲಿರುತ್ತೆ. ಸೊ ನೀವು ಏನೇ ಬರೆದ್ರೂ ಕೂಡ ಅದನ್ನು ನೀವು ಅಳಿಸ್ಬೋದು ಆಯಿತಾ. ಸೊ ಇದೊಂದು ಬಟನ್ ಒತ್ತಿದ್ರೆ ಸಾಕು, ಎರೇಸ್ ಆಗಿಬಿಡುತ್ತೆ.
ಗೈಸ್, ಈಗ ನಾನು ನಿಮಗೆ ಕೆಲವೊಂದಿಷ್ಟು ಡಯಾಗ್ರಾಮ್ಗಳನ್ನ ನಾನು ನಿಮಗೆ ಬರೆದು ನಾನು ನಿಮಗೆ ತೋರಿಸ್ತೀನಿ, ಬನ್ನಿ.
ಸೊ ಇವಾಗ ಈ ಒಂದು ಬೋರ್ಡಿಂದ ನಮಗೇನು ಉಪಯೋಗ ಅನ್ನೋದನ್ನು ನಾವು ನೋಡೋಣ. ನೋಡಿ, ನಿಮ್ಮ ಮನೇಲಿ ಚಿಕ್ಕ ಮಕ್ಳು ಇರ್ತಾರೆ ಆಯಿತಾ. ಅವ್ರಿಗೆ ನೀವು ಏನಾದರೂ ಬರ್ಸ್ಬೇಕು, ಏನಾದರೂ ಮಾಡಬೇಕು ಅಂತಂದರೆ ಅವ್ರಿಗೆ ನೀವು ಬುಕ್ಕು ಪೆನ್ ಕೊಟ್ಟರೆ ಬರೆಯಲ್ಲ. ಅವ್ರಿಗೆ ಏನಾದರೂ ಈ ಥರ ಕೊಟ್ಟರೆ ಅವ್ರಿಗೆ ಇಂಟ್ರೆಸ್ಟ್ ಬರೋದು. ಈಗ ಎಕ್ಸಾಂಪಲ್ ಇದನ್ನು ನೀವು ಅವ್ರ ಕೈ ಕೊಟ್ಟು ಸೊ ಅವ್ರಿಗೆ ಏನಾದರೂ ಬರೀರಿ ಅಂತಂದರೆ ಅವರು ತುಂಬ ಖುಷಿಯಿಂದ ಎ ಬರಿಬೋದು, ಬಿ ಬರಿಬೋದು, ಸಿ ಬರಿಬೋದು, ಡಿ ಬರಿಬೋದು, ಏನು ಬೇಕಾದ್ರೂ ಕೂಡ ಬರಿಬೋದು. ಆಮೇಲೆ ಇದು ಬರೆದ ಮೇಲೆ ಇದು ಹಿಂಗೆ ಹಿಂಗೆ ಇರುತ್ತೆ ಅಂತಲ್ಲ. ಸೊ ಇಲ್ಲೊಂದು ಬಟನ್ ಇದೆ, ಇದು ಒತ್ತಿದ್ರೆ ಸಾಕು ಎರೇಸ್ ಆಗುತ್ತೆ. ಅರ್ಥ ಆಯ್ತಾ? ಸೊ ಹಂಗೆ ನೀವು ಏನು ಬೇಕಾದ್ರೂ ಕೂಡ ಬರಿಬೋದು. ಈಗ ಎಕ್ಸಾಂಪಲ್ ನಾನಿಲ್ಲಿ I love my subscribers ಅಂತ ಬರೆದೆ. ಓಕೆ, ಸೊ ಈ ಥರ ನೀವು ಏನು ಬೇಕಾದ್ರೂ ಕೂಡ ಬರಿಬೋದು, ಏನು ಬೇಕಾದ್ರೂ ಕೂಡ ನೀವು ತೋರಿಸ್ಬೋದು, ಚಿತ್ರ ಬರಿಬೋದು, ಏನು ಲೈನ್ ಬರಿಬೋದು, ಏನು ನೀವು ಏನು ಬರಿಬೇಕು ಅಂದ್ಕೊಂಡಿದ್ದೀರಾ ಅದನ್ನೆಲ್ಲವನ್ನೂ ಕೂಡ ನೀವು ಇಲ್ಲಿ ಬರಿಬೋದು ಗೈಸ್. ಅರ್ಥ ಆಯ್ತಾ? ಸೊ ಇದು ತುಂಬ ಜನಕ್ಕೆ ಇದು ತುಂಬ ಉಪಯೋಗ ಆಗುತ್ತೆ, ಸೊ ಚಿಕ್ಕ ಮಕ್ಳುಗಳಿಗೆ. ಸೊ ಹಾಗಾಗಿ ಈ ಒಂದು ಪ್ರಾಡಕ್ಟ್ನ ತಗೊಳ್ಬೇಕು ಅಂದ್ಕೊಂಡಿರೋರು ಆರಾಮಾಗಿ, ಸೊ ಡಿಸ್ಕ್ರಿಪ್ಷನ್ ಲಿಂಕ್ ಇರುತ್ತೆ, ಸೊ ತಗೊಳ್ಳಿ, ಅವ್ರಿಗೆ ತುಂಬ ಖುಷಿ ಪಡ್ತಾರೆ ಖಂಡಿತವಾಗ್ಲೂ ನಿಮ್ಮ ಮಕ್ಳುಗಳು. ಸೊ ನೋಡಿ, ಈ ಥರ ಎಲ್ಲ ನೀವು ಏನು ನಿಮ್ಗೆ ಏನು ಬರಿಬೇಕು ಅಂದ್ಕೊಂಡಿದ್ದೀರಾ ಅದನ್ನು ಬರಿಬೋದು. ಸೊ ಈಗ ಲಿಕೇಶ್ ಅಂತ ಬರಿಬೇಕು ಅಂತಂದರೆ ಸೊ ನೋಡಿ ಹಿಂಗೆ.
ಸೊ ಇಲ್ಲಿ ನಿಮಗೆ ತುಂಬ ಚೆನ್ನಾಗಿ ಕಾಣಿಸುತ್ತೆ ನೀಟಾಗಿ. ಸೊ ಯಾವುದೇ ಥರ ಕಮ್ಮಿ ಕಾಣಿಸೋದು ಈ ಥರ ಏನೂ ಕಾಣಿಸಲ್ಲ. ಸೊ ತುಂಬ ನೀಟಾಗಿ ಕಾಣಿಸುತ್ತೆ, ತುಂಬ ಚೆನ್ನಾಗೂ ಇದೆ, ಕ್ಲೀನಾಗಿದೆ ಈ ಒಂದು ಪ್ರಾಡಕ್ಟು. ಸೊ ಇಂಟ್ರೆಸ್ಟ್ ಇರೋರು ಈ ಒಂದು ಪ್ರಾಡಕ್ಟ್ ಲಿಂಕನ್ನು ಡಿಸ್ಕ್ರಿಪ್ಷನಲ್ಲಿ ಹಾಕಿರ್ತೀನಿ. ಸೊ ಪರ್ಚೇಸ್ ಮಾಡ್ಕೊಳ್ಳೋರು ಮಾಡ್ಕೊಳ್ಳಿ. ಸೊ ಇನ್ನು ಇದನ್ನು ಪರ್ಚೇಸ್ ಮಾಡ್ಕೊಳ್ಳೋದಕ್ಕೆ ನಿಮಗೆ ಪ್ರೈಸ್ ಎಷ್ಟಾಗ್ಬೋದು, ಎಷ್ಟು ದುಡ್ಡಾಗ್ಬೋದು ಅನ್ನೋದನ್ನು ನಾವು ನೋಡೋದಾದರೆ, ಸೊ ನಾನು ಇದನ್ನು ಪರ್ಚೇಸ್ ಮಾಡ್ಕೊಂಡಿರೋದು ಕೇವಲ ಸಾವಿರದ ತೊಂಬತ್ತೊಂಬತ್ತು ರೂಪಾಯಿಗೆ, ಆಯಿತಾ. ಸಾವಿರದ ತೊಂಬತ್ತೊಂಬತ್ತು ರೂಪಾಯಿಗೆ ನಿಮಗೆ ಈ ಒಂದು ಬೋರ್ಡ್ ನಿಮಗೆ ಸಿಗುತ್ತೆ. ಸೊ ಖಂಡಿತವಾಗ್ಲೂ ವರ್ತಿದೆ. ಸೊ ಖಂಡಿತವಾಗ್ಲೂ ಇದರಿಂದ ನೀವು ತುಂಬ ಬೆನಿಫಿಟ್ಸ್ನ ನೀವು ಪಡ್ಕೋಬೋದು. ಸೊ ನನಗೆ ಎಷ್ಟು ರೂಪಾಯಿ ಸಿಕ್ಕಿದೆ, ನಿಮ್ಗೆ ಇನ್ನೂ ಕಮ್ಮಿ ಬೆಲೆಗೂ ಸಿಗ್ಬೋದು. ಸೊ ಒಂದ್ಸಲ ಡಿಸ್ಕ್ರಿಪ್ಷನಲ್ಲಿ ಹೋಗಿ ಚೆಕ್ಔಟ್ ಮಾಡಿ. ಸೊ ಒಂದು ಸಾವಿರ ರೂಪಾಯಿಗೆ ನಿಮಗೆ ಈ ಒಂದು ಪ್ರಾಡಕ್ಟ್ ನಿಮಗೆ ಸಿಗ್ತಾ ಇದೆ, ಆಯಿತಾ. ಸೊ ಇಂಟ್ರೆಸ್ಟ್ ಇರೋರು ಪರ್ಚೇಸ್ ಮಾಡ್ಕೊಳ್ಳಿ, ಡಿಸ್ಕ್ರಿಪ್ಷನ್ ಲಿಂಕ್ ಇರುತ್ತೆ. So thank you so much guys. ಯಾರೆಲ್ಲ ಈ ಒಂದು ವಿಡಿಯೋನ ನೋಡಿದ್ರಿ, ಇದೇ ಥರ ವೀಡಿಯೋಸ್ಗಳಿಗೆ ಸಬ್ಸ್ಕ್ರೈಬ್ ಮಾಡಿ ಇಟ್ಕೊಂಡಿರಿ. ನೆಕ್ಸ್ಟ್ ವಿಡಿಯೋದಲ್ಲಿ ಸಿಗ್ತೀನಿ. Love you all guys.